ಭೂಷ ಚಂಡ ಪ್ರಚಂಡ ಮಾರ್ತಾಂಡ ತೇಜ ನಿಜ ಸ್ವರೂಪ ಭೀತ ಶತಕೋಟಿ ಮನೋಜ ನಿರ್ಭವ ಪರಾಕ್ರಮ ಧೀರ ವಿಕ್ರಮ ಅಪಾರ ಕೀರ್ತಿ ಚಂದ್ರಿಕಾ ಶಿರಸ್ತೋಮ ಹಿರಣ್ಯಕಶ್ಯಪ ಸಾರ್ವಭೌಮನಿಗೆ ಜೈ ಬಲ, ಜೈ ಬಲ, ಜೈ ಬಲ.
ಪ್ರಿಯದಿಂದೊಂದು ಚತುರ್ಮುಖಂ ಪರಸು ಗುಮ್ಮಮಂ ಮಕ್ಕಳೆಪ್ಪಮ್ಮನಾಶ್ರಯಿಸಿರ್ಕಂ. ಪ್ರಿಯದಿಂದೊಂದು ಚತುರ್ಮುಖಂ ಪರಸು ಗುಮ್ಮಂ ಮಕ್ಕಳೆಪ್ಪಮ್ಮನಾಶ್ರಯಿಸಿರ್ಕಂ. ಘನದೈತ್ಯದಾನವಗಣಂ ಪ್ರಖ್ಯಾತ ನಿರ್ಮನ್ವಯಂ. ಮಯನಿಂ ನಿರ್ಮಿತ ಮತ್ವ ಈಶಾಣಿತ ಪುರಜ್ಞ ರಾಜನಾಗಿದ್ದಡಂ ಬಯಸಿರ್ಪೇ. ಉದಸಂಧಿ ಬಂದಿದ ಜಯ ಶ್ರೀಗಾತ್ರಮಂ ಚೈತ್ರಮಂ.
ಭೀಮ ಸಂಗ್ರಾಮ ಗುಣ ಕಾಮ ಗುಣ ಧಾಮ ಸೋಮ ಸುಜ್ಞಾನ ಗುಣ ಧಾಮ ರಣ ಭೀಮ ಸಾಮ ಜಗದೋದ್ಧಾಮ ಭೀಮ ಬಲ ಭೀಮ ಕಾಮ ಭಗ ನೇಮ ಪರ ನಾಮ ಸುಪ್ರೇಮ. ಜೈ ಬಲಾನ್, ಜೈ ಬಲಾನ್, ಜೈ ಬಲಾನ್.
ಅಟ್ಟಹಾಸದಿಂದ ಮೆರೆಯುತ್ತಿರುವ ದುಷ್ಟರ ಶಿರಸ್ಸುಗಳನ್ನು ಚೆಂಡಾಡಿ ಅಷ್ಟೈಶ್ವರ್ಯಗಳಿಂದ ಹೊರಗೂಡಿ ಶೋಣಿತಾಪುರಕ್ಕೆ ಅಧಿಪತಿಯಾಗಿ ಲೋಕ ಲೋಕಗಳೇ ಬೆರಗಾಗುವಂತೆ ರಾಜ್ಯಭಾರ ಮಾಡುತ್ತಿರುವ ಏ ಹಿರಣ್ಯಕಶ್ಯಪುವಿಗೆ ಸರಿ ಸಾಟಿ ಯಾರು?
ಅಣ್ಣ, ನಿನ್ನ ಪ್ರತಾಪಕ್ಕೆ ಹೆದುರಿಲ್ಲ, ನಿನ್ನ ಸಾಹಸಕ್ಕೆ ಹೆಣೆಯಿಲ್ಲ, ನಿನ್ನ ವೈಭವಕ್ಕೆ ಸರಿಸಾಟಿ ಇಲ್ಲ. ಎಷ್ಟಿದ್ದರೂ ನನಗೆ ತೃಪ್ತಿ ಇಲ್ಲ.
ಏಕೆ ಏಕೆ ಹಿರಣ್ಯಾಕ್ಷ?
ಸಪ್ತ ಪಾತಾಳಗಳು ನಿನ್ನ ಪಾದದಡಿಯಲ್ಲಿರಬೇಕು.
ನನ್ನ ಪಾದದಡಿಯಲ್ಲಿ? ಆ
ಮೂರು ಲೋಕವು ನಿನ್ನ ಮುಷ್ಟಿಯಲ್ಲಿರಬೇಕು.
ನಮ್ಮ ಮುಷ್ಟಿಯಲ್ಲಿ? ಹೌದು ಹೌದು.
ಸುರಲೋಕವೇ ಸತ್ತು ಬಿದ್ದಿರಬೇಕು.
ಆ ಸುರಲೋಕವೇ ಸತ್ತು ಬಿದ್ದಿರಬೇಕ?
ದಿಕ್ಪಾಲಕರು ನಮ್ಮ ಮನೆಯ ದ್ವಾರಪಾಲಕರಾಗಿರಬೇಕು.
ನಮ್ಮ ಮನೆಯ ದ್ವಾರಪಾಲಕರು. ಹೌದು ಹೌದು.
ಅಷ್ಟೇ ಅಲ್ಲ, ಕಾಮಧೇನುವಿನ ಕಡೆ ಕಾಲು ಚಾಚಿ ಕಲ್ಪ ವೃಕ್ಷದಡಿಯಲ್ಲಿ ಮಲಗಿರುವ ನಿನ್ನನ್ನು ಆ ಸಚಿಪತಿಯು ಎದರಿ ಪೂಜಿಸಬೇಕು.
ಎದರಿ ಪೂಜಿಸಬೇಕು. ಎದರಿ ಪೂಜಿಸಬೇಕು.
ಅಪ್ಪಣೆ ಕೊಡಣ್ಣ, ನನ್ನ ಪ್ರಾಣವನ್ನಾದರೂ ಬಲಿ ಕೊಟ್ಟು ಈ ಕಾರ್ಯವನ್ನು ಸಾಧಿಸಿ ಬರುತ್ತೇನೆ.
ಬೇಡ ಸಹೋದರ, ಬೇಡ. ನಿನ್ನ ಪ್ರಾಣಕ್ಕಿಂತ ಇದಾವುದೂ ನನಗೆ ಮಿಗಿಲಲ್ಲ. ನೀನೊಬ್ಬನಿದ್ದರೆ ಸಾಕು, ಮೂರು ಲೋಕಗಳೇ ಇದ್ದ ಹಾಗೆ.
ಅಣ್ಣ, ನನ್ನ ಪರಾಕ್ರಮದಲ್ಲಿ ನಿನಗೆ ಶಂಕೆ? ಸೃಷ್ಟಿಯ ಯಾವ ಶಕ್ತಿ ಎದುರಾಗಲಿ ಹುಟ್ಟಡಗಿಸುವ ದಿಟ್ಟತನವಿದೆ ನನ್ನಲ್ಲಿ.
ನಾನದನ್ನು ಬಲ್ಲೆ ಸಹೋದರ, ಬಲ್ಲೆ.
ಉಗ್ರನಾದರೆ ಪ್ರಳಯ ರುದ್ರನ್ನೇ ನಡಗಿಸಿ ಮೃತ್ಯು ದೇವತೆಗಳಿಗೆ ಮೃತ್ಯುವಾಗಿ ವಿಜೃಂಭಿಸಬಲ್ಲ ಏ ಹಿರಣ್ಯಾಕ್ಷ, ಉಕ್ಕುತ್ತಿರುವ ಉತ್ಸಾಹವನ್ನು ತಡೆಯಬೇಡ. ಕದನೋತ್ಸವದಿಂದ ಕುಣಿಯುತ್ತಿರುವ ಕೈಗಳಿಗೆ ನಿರಾಶೆ ಮಾಡಬೇಡ. ಅಪ್ಪಣೆ ಕೊಡಣ್ಣ. ಸುರಲೋಕವ ಸೆರೆ ಹಿಡಿವೆ, ದಿಕ್ಪಾಲಕರ ನಾನ್ ಸೆಳೆದು ತರುವೆ, ಭೂಲೋಕವನ್ನೇ ಜಯಿಸಿ ಬರುವೆ. ಶೋಣಿತಾಪುರದ ಕೀರ್ತಿ ಪತಾಕೆಯ ಎಲ್ಲೆಡೆ ಹಾರಾಡಿಸಿ ನಿನ್ನ ಕೀರ್ತಿಯ ಸಾರುವೆ. ಅನುಗ್ರಹಿಸೋ, ಅನುಗ್ರಹಿಸೋ ಅಗ್ರಜ.
ಮೆಚ್ಚಿದೆ ಸಹೋದರ, ಮೆಚ್ಚಿದೆ. ದಾನವ ವಿರೋಧಿಗಳು ಯಾರೇ ಆಗಿರಲಿ,
ತಪ್ಪು
ತಪ್ಪು ಮಾಡಲಿ ಮಾಡದಿರಲಿ, ಒಪ್ಪಲಿ ಒಪ್ಪದಿರಲಿ, ಕಾಡಿಸು, ಪೀಡಿಸು, ಎದುರಾದವರನ್ನು ಸಂಹರಿಸು. ನಿನ್ನ ಶಕ್ತಿ ಪ್ರತಾಪವನ್ನು ಲೋಕ ಎಲ್ಲೆಡೆ ತೋರಿಸು.
ಎಲ್ಲೆಡೆ ತೋರಿಸು.
ಹೋಗಿ ಬಹಾ ಸೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು.
ಅಣ್ಣ, ನಿನ್ನ ದಿಟ್ಟ ನುಡಿಯಿಂದ ಹುಟ್ಟಿತು ಸೂರ್ಯರನ್ನು ಸುಟ್ಟು ಬಿಡುವ ದ್ವೇಷಾಗ್ನಿಯ ಆಕ್ರೋಶವು ನನ್ನೆದೆಯೊಳಗೆ.
ಬಿಡಲಾರೆ, ಬಿಡಲಾರೆ. ಆ ದಾನವ ವೈರಿಗಳನ್ನು ಎಂದಿಗೂ ಬಿಡಲಾರೆ, ಎಂದೆಂದಿಗೂ ಉಳಿಸಲಾರೆ.
ಸಹೋದರ ಹಿರಣ್ಯಾಕ್ಷ.
ಅಣ್ಣ.
ಹೋಗಿ ಬಾ ಸಹೋದರ, ದಿಗ್ವಿಜಯಶಾಲಿಯಾಗಿ ಹಿಂದಿರುಗು. ಆ?
ಹಾ.